ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಆಡಳಿತದಿಂದ ಜ್ಞಾನಜ್ಯೋತಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಣೆ. ಸರ್ವರಿಗೂ ಆಧ್ಯಾತ್ಮಿಕ ಉನ್ನತಿ ಮಾರ್ಗ ತೋರಿದ ಮಹಾನ್ ಶರಣರು ಮಾಚಿದೇವರು ಎಂದ ಶಾಸಕ ಬಾಲಕೃಷ್ಣರವರು. ಸಮಾಜದ ಸಮುದಾಯ ಭವನ ಉನ್ನತೀಕರಣಕ್ಕೆ 5 ಲಕ್ಷ ರು ಅನುದಾನವೆಂದ ಅವರು. ಕಲಿಕೆಯ ಹಂತದಲ್ಲಿ ಮಕ್ಕಳಿಗೆ ವ್ಯವಹಾರ ಜ್ಞಾನ ಹೆಚ್ಚಿಸುವ ಸಲುವಾಗಿ ತಾಲೂಕಿನ ಉತ್ತೇನಹಳ್ಳಿ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಮಕ್ಕಳ ಸಂತೆ. ಸಂಭ್ರಮದಿಂದ ವಿವಿಧ ಬಗೆಯ ಹಣ್ಣು, ತರಕಾರಿ, ತಿನಿಸುಗಳನ್ನು ಮಾರಿ ಸಂಭ್ರಮಿಸಿದ ವಿದ್ಯಾರ್ಥಿಗಳು. ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಮತ್ತು ಕಲೆಯ ವೈಭವವನ್ನು ವಿದ್ಯಾರ್ಥಿಗಳ ಮೂಲಕ ಅನಾವರಣಗೊಳಿಸುವ ಆಳ್ವಾಸ್ ನುಡಿಸಿರಿ ವಿರಾಸತ್ ಸಾಂಸ್ಕೃತಿಕ ವೈಭವ ಫೆಬ್ರವರಿ 11ರಂದು ಪಟ್ಟಣದ ನವೋದಯ ವಿದ್ಯಾಸಂಸ್ಥೆ ಆವರಣದಲ್ಲಿ ಜನತೆ ಆಗಮಿಸಿ ಯಶಸ್ಸಿಗೆ ಮುಂದಾಗಿ ಎಂದ ಬಾಲಕೃಷ್ಣರವರು. ತಾಲೂಕಿನ ನುಗ್ಗೇಹಳ್ಳಿ ಚಂದ್ರಮೌಳೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2.5 ಲಕ್ಷ ರುಗಳ ಸಹಾಯಧನ ದೇವಸ್ಥಾನ ಸಮಿತಿಗೆ ಹಣದ ಡಿಡಿ ಹಸ್ತಾಂತರಿಸಿದ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ. ವಾರ್ತೆಗಳ ವಿವರ. 12ನೇ ಶತಮಾನದಲ್ಲಿ ತಮ್ಮ ಜ್ಞಾನಜ್ಯೋತಿ ಇರುವ ಲೋಕವನ್ನ ಬೆಳಗಿಸಿದಂತಹ ಮಡಿವಾಳ ಮಾಚಿದೇವರು ನುಡಿದಂತೆ ನಡೆದ, ನಡೆದಂತೆ ನುಡಿದ ಶರಣರಲ್ಲೊಬ್ಬರು ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಶನಿವಾರದಂದು ತಾಲೂಕು ಆಡಳಿತ ಹಾಗೂ ತಾಲೂಕು ಮಡಿವಾಳ ಸಮಾಜದ ವತಿಯಿಂದ ಆಯೋಜಿಸಲಾಗಿದ್ದ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಮಾತನಾಡಿದ ಅವರು, ಮಡಿವಾಳ ಕುಲದಲ್ಲಿ ಹುಟ್ಟಿದರೂ ಮಾಚಯ್ಯ ಉತ್ತಮ ಶಿಕ್ಷಣ ಹಾಗೂ ಶರಣರ ಸಂಪರ್ಕದಿಂದ ಮಹಾಪುರುಷರಾದರು. ಕಲ್ಯಾಣ ಕ್ರಾಂತಿಯ ಇತಿಹಾಸದಲ್ಲಿ ಮಾಚಯ್ಯ ಶ್ರೇಷ್ಠ ವ್ಯಕ್ತಿಗಳಲ್ಲೊಬ್ಬರು. ಎಲ್ಲರೂ ಸಮಾನರು, ಎಲ್ಲರಿಗೂ ಸಮಾನ ಅವಕಾಶವಿದೆ ಎಂದು ತಿಳಿಸಿ ಸರ್ವರಿಗೂ ಆಧ್ಯಾತ್ಮಿಕ ಉನ್ನತಿ ಪಡೆಯುವಂತೆ ಪ್ರೋತ್ಸಾಹಿಸಿದರು. ಕಾಯಕ ನಿಷ್ಠೆ, ದಾಸೋಹದಂತಹ ಮೌಲ್ಯಯುತವಾದ ಕಾಣಿಕೆ ನೀಡಿದ್ದು, ಇಂತಹ ಶರಣರು ಮಹಾಪುರುಷರು ಹಾಕಿಕೊಟ್ಟ ಮಾರ್ಗದರ್ಶನ ಹಾಗೂ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದರು. ತಾಲೂಕಿನಲ್ಲಿ ಮಡಿವಾಳ ಸಮುದಾಯವು ಶೈಕ್ಷಣಿಕ, ಸಾಮಾಜಿಕ, ನೈತಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಅಭಿವೃದ್ಧಿಯನ್ನ ಹೊಂದಿದೆ. ಕೋಟೆ ಬಡಾವಣೆಯಲ್ಲಿರುವ ಸಮಾಜ ಸಮುದಾಯದ ಭವನಕ್ಕೆ ಮೇಲಂತಸ್ತನ್ನ ನಿರ್ಮಾಣ ಮಾಡಲು 5 ಲಕ್ಷ ರುಗಳ ಅನುದಾನವನ್ನು ಒದಗಿಸಲಾಗುವುದು ಹಾಗೂ ಮುಂದಿನ ಆರ್ಥಿಕ ವರ್ಷದಲ್ಲಿ ಸಮಾಜದ ಕುಲಕಸಬು ಮಾಡುವವರಿಗೆ ತಾಲೂಕು ಪಂಚಾಯಿತಿ ಅನುದಾನದಲ್ಲಿ ಎಲೆಕ್ಟ್ರಿಕ್ ಇಸ್ತ್ರಿ ಪೆಟ್ಟಿಗೆಯನ್ನ ನೀಡಲು ಮತ್ತು ಸಮಾಜ ಬಾಂಧವರಿಗೆ ತಮ್ಮ ಕಾರ್ಯ ಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ಭವನವನ್ನ ನಿರ್ಮಾಣ ಮಾಡಲು ನಿವೇಶನಕ್ಕೆ ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್, ಮಡಿವಾಳ ಸಂಘದ ಅಧ್ಯಕ್ಷ ಮೊರಾರ್ಜಿ ಮಂಜಣ್ಣ ಮಾತನಾಡಿದರು. ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಎಂಆರ್ ಅನಿಲ್ ಕುಮಾರ್, ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಗೌಡ, ಕಬ್ಬಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ, ಮುಖಂಡರಾದ ಕೃಷ್ಣಣ್ಣ, ಧರ್ಮರಾಜ್, ವಿಜಯ್ ಸೇರಿದಂತೆ ಸಮಾಜದ ಬಾಂಧವರು ಭಾಗವಹಿಸಿದ್ದರು.
12ನೇ ಶತಮಾನ ಹುಟ್ಟಿರೋದ್ರಿಂದನೇ ಇವತ್ತು ಇಡೀ ಜಗತ್ತು ಒಂದು ಉತ್ತಮವಾದಂಥ ದಾರಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗಿದೆ. ಅವರು ಬಹುಶಃ ಅವರ ಸಂದೇಶಗಳು ಇವತ್ತು ಕೂಡ ಒಂದು ಪ್ರಸ್ತುತವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆಂದರೆ ಅವರೆಲ್ಲ ನೋಡಿ ಯಾವುದೇ ಒಂದು ಸ್ವಹಿತಾಸಕ್ತಿಯನ್ನು ಒಂದು ಕಡೆ ಬದಿಗಿಟ್ಟು ಸಮಾಜಕ್ಕೋಸ್ಕರ ಅವರ ಬದುಕನ್ನು ಅರ್ಪಣೆ ಮಾಡಿರ್ತಕ್ಕಂಥವ್ರು ಮಡಿವಾಳ ಮಾಚಿದೇವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇವತ್ತು ಅಂಥ ಎಲ್ಲ ಮಹಾಶಕ್ತಿ ಇರೋದ್ರಿಂದಲೇ ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನು, ಅವರ ನಡೆನುಡಿಗಳನ್ನು, ಅವರ ಒಂದು ಧಾರ್ಮಿಕ ಭಾವನೆಗಳನ್ನು ಒಂದು ಸ್ಮರಿಸ್ಕೊಳ್ತಕ್ಕಂಥದ್ದಕ್ಕೆ ಒಂದು ವಿಶೇಷವಾದಂಥ ದಿವಸ ಈ ದಿವಸವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭ
ಮುಖ್ಯವಾಗಿ ಮೊದಲೇ ಅದಕ್ಕಿಂತ ಮೊದಲು ಇದ್ದಂತಹ ಸಾಹಿತ್ಯ ಹೇಗಿರ್ತಾ ಇತ್ತಂತ ಹೇಳಿದ್ರೆ, ಒಂದು ದೇವರ ಬಗ್ಗೆ ಬರೆಯಂತಹ ಗ್ರಂಥಗಳ ಬಗ್ಗೆ ಆ ಒಂದು ಸಾಹಿತ್ಯ ಏನು ಪ್ರಭಾವ ಬೀರ್ತಿತ್ತು. ಅದಾದಮೇಲೆ ದಂತಕಥೆಗಳನ್ನ ಜಾಸ್ತಿ ಬರೀತಾ ಇದ್ರು ಅದಕ್ಕಿಂತ ಮುಂಚೆ. ಆದರೆ ಈ 12ನೇ ಶತಮಾನದಲ್ಲಿ ಕಾಯಕದ ಬಗ್ಗೆ ತಮ್ಮ ಸಾಹಿತ್ಯನ ತೊಡಗಿಸ್ಕೊಂಡ್ರಲ್ಲಿ ಶರಣರು ತೊಡಗ್ತಾರೆ. ಅಂದರೆ ಈ ಸಮಾಜದಲ್ಲಿ ಆಗಂತಹ ಒಂದು ಏನು ಮೂಢನಂಬಿಕೆ ಇರ್ಬೋದು, ಅಥವಾ ಮೇಲ್ವರ್ಗ ಕೆಳವರ್ಗದಲ್ಲಿ ಯಾವ ರೀತಿ ಭಿನ್ನತೆ ಇದೆ ಅಂತ ಇರ್ಬೋದು, ಅಥವಾ ಈ ಸಮಾಜದಲ್ಲಿ ಉನ್ನತ ವರ್ಗ ಮತ್ತು ಕೆಳವರ್ಗದವರು ಯಾವ ಥರ ಏನು ಅಸಮಾನತೆ ಇದೆ ಅಂತ ಹೇಳ್ಬೋದು. ಆಮೇಲೆ ಯಾವ ರೀತಿ ಜನಗಳು ನಡ್ಕೊಳ್ತಾ ಇದ್ದಾರೆ, ಉತ್ತಮವಾಗಿ ಯಾವ ಥರ ಜೀವನ ಮಾಡಬೇಕು ಅನ್ನೋದನ್ನ, ಅಂದರೆ ಈ ಸಮಾಜದ ಎಲ್ಲ ತೊಡಕುಗಳನ್ನ ನಿವಾರಿಸುವ ನಿಟ್ಟಿನಲ್ಲಿ ಸಾಹಿತ್ಯ ರಚನೆ ಆಯಿತು. ಸೊ ಅದರಲ್ಲಿ ಮಡಿವಾಳ ಮಾಚವರು ಕೂಡ ಒಬ್ಬರು ಮತ್ತು ಉನ್ನತರಾದವರು. ಇವರು ಮಡಿವಾಳ ಮಾಚ.
ಕರ್ನಾಟಕ ರಾಜ್ಯದ ಬಿಜಾಪುರ ದೇವರ ಜನಿಸುತ್ತಾರೆ. ಮಾಚಿದೇವರ ಶಕ್ತಿ ಎಂಥದ್ದು ಅಂತ ನಾವು ಹೇಳೋಕ್ಕೆ ಅಸಾಧ್ಯ, ಎಲ್ಲರೂ ಒಂದೆರಡು ಹೇಳ್ಬೋದು ಅಷ್ಟೇ. ಅವರ 354 ವಚನಗಳನ್ನು ಹೇಳಕ್ಕೆ ಹೋದ್ರೆ ಸಾಧ್ಯ ಇಲ್ಲ. ಅವರ ಬಸವಣ್ಣವರಾಗಿ ಹೇಳ್ತಾರೆ. ಒಂದ್ಸಲಿ ಬಿಜ್ಜಲ್ ಮಹಾರಾಜ ಈ ನದಿ ಪ್ರವಾಹದ ಬೇಗ ಭಾಗ ಹೋಗ್ತಾ ಇರ್ತಾರೆ. ಇವರು ಬಿಜ್ಜಲ್ ಮಹಾರಾಜ ಅಲ್ಲಿ ಬಸವಣ್ಣವ್ರನ್ನ ಅವ್ರ ಬಟ್ಟೆನ ಬಿಡಿ ಮಾಡ್ಕೊಂಡು ಕೇಳು ಮಾಚಿದೇವರಿಗೆ ಅಂತ ಹೇಳಿದಾಗ, ಆ ಮಾಚಿದೇವರ ನೋಡೋ ದೃಷ್ಟಿಯಲ್ಲಿ ಬಟ್ಟೆ ಪೂರ ಸುಟ್ಟೋಗ್ತದೆ. ಆಗ ಬಿಜ್ಜಲ ಮಹಾರಾಜನಿಗೆ ಏನಾಗುತ್ತೆ, ತುಂಬ ದ್ವೇಷ ಬಂದು ಒಂದು ಗುಂಪು ಕಳಿಸ್ತದೆ. ಕುರುಡರು ಕುಂಟರು ಇವರೆಲ್ಲ ಇದು ಅಟ್ಯಾಕ್ ಮಾಡೋಕ್ಕೆ ಯಾರು ಮಾಚಿದೇವರು ಅದೃಷ್ಟವಶಾತ್ ಮಾಚಿದೇವ ದೇವ ಶಕ್ತಿಯಿಂದ ಅವರಿಗೆ ಕಣ್ಣು, ಕಿವಿ, ಕಾಲು ಎಲ್ಲ ಬಂತು. ಆಗ ಇನ್ನೂ ಮರಿಯಾಗಿ ಹೋಯ್ತಂತೆ ಪೃಥ್ವಿರಾಜ ಮಹಾರಾಜ. ಆನೆ, ಸೈನಿಕ ಎಲ್ಲ ಕಳಿಸಿದಾಗ ಅವೆಲ್ಲನೂ ಧ್ವಂಸ ಮಾಡಿ ಅದನ್ನ ಗೆದ್ದು ಮಾಚಿದೇವರು ಯುದ್ಧ.
ವ್ಯಾಪಾರ ಹಾಗೂ ವ್ಯವಹಾರದ ಜ್ಞಾನ ಬೆಳೆಯಲು ವಿದ್ಯಾರ್ಥಿಗಳಿಗೆ ಶಾಲಾ ಹಂತದಲ್ಲಿ ಮಕ್ಕಳ ಸಂತೆ ಮತ್ತು ಆಹಾರ ಮೇಳಗಳ ಆಯೋಜನೆ ಅಗತ್ಯವಿರುವುದನ್ನು ಮನಗಂಡು ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆ ಆಯೋಜನೆ ಮಾಡಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷೆ ಚಂದ್ರಕಲಾ ಮಂಜೇಗೌಡ ತಿಳಿಸಿದರು. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯಲ್ಲಿಯೇ ಅತ್ಯುನ್ನತ ಗುಣಮಟ್ಟದ ಶಿಕ್ಷಣ ಬೋಧಿಸುವ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ ತಮ್ಮಲ್ಲಿನ ಮಕ್ಕಳ ಕೌಶಲ್ಯಾಭಿವೃದ್ಧಿ ಹೆಚ್ಚಿಸುವ ಸಲುವಾಗಿ ಅವರಲ್ಲಿ ವ್ಯಾವಹಾರಿಕ ಜ್ಞಾನ ಹೆಚ್ಚಳದೊಂದಿಗೆ ಗಣಿತದಲ್ಲಿ ಉತ್ತಮ ಕಲಿಕೆಗೆ ಸಹಕಾರಿಯಾಗಲೆಂದು ಪ್ರತಿ ವರ್ಷ ಮಕ್ಕಳ ಸಂತೆಯನ್ನು ನಡೆಸುತ್ತಾ ಬಂದಿದೆ. 2024-25ನೇ ಸಾಲಿನ ಮಕ್ಕಳ ಸಂತೆಯನ್ನು ಸಂಸ್ಥೆಯ ಆವರಣದಲ್ಲಿ ಶುಕ್ರವಾರದಂದು ಆಯೋಜಿಸಲಾಗಿತ್ತು. ಆಯೋಜನೆಗೊಂಡ ಮಕ್ಕಳ ಸಂತೆಯನ್ನ ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಕಲಾ ಮಂಜೇಗೌಡರವರು ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿ, ಮಕ್ಕಳಲ್ಲಿ ಚಿಕ್ಕಂದಿನಿಂದಲೇ ವ್ಯವಹಾರ ಜ್ಞಾನ ಹೆಚ್ಚಲಿ ಎಂಬ ಉದ್ದೇಶದಿಂದ ಪ್ರತಿ ವರ್ಷ ಮಕ್ಕಳ ಸಂತೆಯನ್ನು ಆಯೋಜಿಸಲಾಗಿದೆ. ಮಕ್ಕಳು ತಮ್ಮ ಕಲಿಕೆಯೊಂದಿಗೆ ಗಣಿತ, ವಿಜ್ಞಾನದಲ್ಲಿ ಹೆಚ್ಚು ಕೌಶಲ್ಯ ಸಾಧಿಸಲಿ ಎಂಬ ಉದ್ದೇಶದೊಂದಿಗೆ ಪ್ರತಿ ವರ್ಷ ಮಕ್ಕಳ ಸಂತೆ ಮತ್ತು ಆಹಾರ ಮೇಳವನ್ನು ನಡೆಸಲಾಗುತ್ತಿದೆ. ಶೈಕ್ಷಣಿಕ ಹಂತದಲ್ಲಿಯೇ ವಿದ್ಯಾರ್ಥಿಗಳಿಗೆ ಬೋಧನೆಯ ಜೊತೆಗೆ ವ್ಯಾವಹಾರಿಕ ಜ್ಞಾನವನ್ನು ಬೆಳೆಸಬೇಕು. ಪೂರ್ವಿಕರು ಮಾಡಿಕೊಟ್ಟಿರುವ ಜಮೀನು ಜೀವನಕ್ಕೆ ಆಸರೆಯಾಗಲಿದ್ದು, ಪಾಲಕರು ಕೂಡಿಟ್ಟ ಹಣ ಬದುಕಿಗೆ ನೆರವಾಗಲಿ. ಅವೆಲ್ಲವನ್ನ ಉಳಿಸಿಕೊಳ್ಳಲು ಜ್ಞಾನ ಅತ್ಯಗತ್ಯ. ಆದರೆ ಶಿಕ್ಷಣ ಅಷ್ಟಕ್ಕೆ ಸೀಮಿತವಾಗಬಾರದು. ಬದಲಿಗೆ ದೇಶದ ಆರ್ಥಿಕತೆ ಸಾಗುತ್ತಿರುವ ಗಮನ ಹರಿಸಿ ವ್ಯಾಪಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ಗುರುತಿಸಿಕೊಳ್ಳಬೇಕೆಂಬುದು ಇದರ ಉದ್ದೇಶವಾಗಿದೆ ಎಂದರು. ಇನ್ನು ಸಂಸ್ಥೆಯ ಆವರಣದಲ್ಲಿ ನಡೆಸಲಾದ ಮಕ್ಕಳ ಸಂತೆಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ವ್ಯಾಪಾರ ಕೇಂದ್ರಗಳನ್ನು ತೆರೆದು ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹ, ಲವಲವಿಕೆಯಿಂದ ವ್ಯಾಪಾರವನ್ನು ನಡೆಸಿದರು. ಅಕ್ಕಪಕ್ಕದ ಹಳ್ಳಿಗಳಿಂದ ಆಗಮಿಸಿದ ರೈತರು, ಸಾರ್ವಜನಿಕರು, ಮಕ್ಕಳ ಪೋಷಕರು ಸಂತೆಯಲ್ಲಿ ವ್ಯಾಪಾರವನ್ನ ನಡೆಸಿದರು. ಸಂತೆಯಲ್ಲಿ ತರಕಾರಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಬೆಲ್ಲದಂಗಡಿ ಸೇರಿ ದಿನಸಿ ಪದಾರ್ಥಗಳ ಮಳಿಗೆಗಳು ಹಾಗೂ ಆಹಾರ ಮಳಿಗೆಗಳಾದ ಬಿಸಿ ಬಿಸಿ ಬಜ್ಜಿ, ವಡಾಪಾವ್, ಪಾನಿಪುರಿ, ಗೋಬಿ ಮಂಚೂರಿ, ಚುರುಮುರಿ, bread toast, pulao, fruit salad, ಬಾದಾಮಿ ಜ್ಯೂಸ್, ಮೊಸರು, ಮಸಾಲಾ ಮಜ್ಜಿಗೆ, ಜಾಮೂನ್, ಚಿಕನ್ ಬಿರಿಯಾನಿ, ಕಬಾಬ್ ಸೇರಿದಂತೆ ನಾನಾ ತಿನಿಸುಗಳ ಸ್ಟಾಲ್ಗಳು ಗ್ರಾಹಕರ ಬಾಯಲ್ಲಿ ನೀರೂರಿಸಿದವು. ವಿದ್ಯಾರ್ಥಿಗಳು ಗ್ರಾಹಕರನ್ನ ತಮ್ಮತ್ತ ಆಕರ್ಷಿಸಿ ಕರೆದು ವ್ಯಾಪಾರ ಮಾಡಿ ಸಂಭ್ರಮಿಸಿದರು. ಸಂಸ್ಥೆಯ ಕಾರ್ಯದರ್ಶಿ ಮಂಜೇಗೌಡರವರು ಮಾತನಾಡಿ, ಇಂದಿನ ಕಾಲಘಟ್ಟದಲ್ಲಿ ಸಂಸ್ಥೆ ಹೆಚ್ಚಾಗಿದ್ದು ಓದಿದವರಿಗೆಲ್ಲ ಸರ್ಕಾರಿ ಹುದ್ದೆ ನಿರೀಕ್ಷಿಸುವುದು ಕಷ್ಟವಾಗಿರುವ ದಿನಗಳಲ್ಲಿ ಇದನ್ನು ಮನಗಂಡು ವಿದ್ಯಾರ್ಥಿಗಳು ಚಿಕ್ಕಂದಿನಿಂದಲೇ ವ್ಯವಹಾರ ಜ್ಞಾನ ಹೆಚ್ಚಲಿ, ಆದಾಯ ನಷ್ಟದ ಪರಿಚಯವನ್ನ ತಿಳಿಸುವಂತಹ ಕೆಲಸ ಸಂಸ್ಥೆಯಿಂದಾಗುತ್ತಿದೆ. ಇದರಲ್ಲಿ ಎಲ್ಲ ಮಕ್ಕಳು ಅತ್ಯಂತ ಖುಷಿಯಿಂದ ಭಾಗವಹಿಸಿ ದೊಡ್ಡವರನ್ನ ನಾಚಿಸುವಂತೆ ವ್ಯಾಪಾರದಲ್ಲಿ ತೊಡಗಿದ್ದಾರೆ.
ಈ ವೇಳೆ ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯ ಕಾಲೇಜು ಪ್ರಾಂಶುಪಾಲರಾದ ವೀಣಾ ಭರತ್ರಾಜ್, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಧರಣಿ, ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಂಶುಪಾಲರಾದ ಶಶಿಧರ್ ಸೇರಿ ಶಿಕ್ಷಕರು ಹಾಜರಿದ್ದರು.
ಸಿಂಹಾದ್ರಿ ಶಾಲೆಯಲ್ಲಿ ಮಕ್ಕಳ ಸಂತೆ ಅಂದರೆ ಮಾರ್ಕೆಟಿಂಗ್ ಡೇ. ನಮ್ಮ ಪುಟಾಣಿ ಮಕ್ಕಳಿಂದ ಈ ಒಂದು ಸಣ್ಣ ಒಂದು ಸಂತೆಯಲ್ಲಿ ಹೋಗಿ ನಾವು ದೊಡ್ಡ ದೊಡ್ಡದಾಗಿ ಪರ್ಚೇಸ್ ಮಾಡ್ತಾ ಬರ್ತಾ ಇರ್ತೀವಿ. ಆದರೆ ಇವತ್ತು ಈ ಪುಟಾಣಿ ಮಕ್ಕಳಿಂದ ಒಂದು ಹಲೋ ಈ ಒಂದು ಚಿಕ್ಕ ಒಂದು ಉದ್ಯಮ, ಉದ್ಯಮ ಅಂದರೆ ಇನ್ನು ಮುಂದೆ ದೊಡ್ಡ ದೊಡ್ಡ ಒಂದು ಉದ್ಯಮನ ಅವರು ನಡೆಸಬೇಕಾದ್ರೆ ಅದು ವ್ಯವಹಾರ ಜ್ಞಾನ ಮಕ್ಕಳಲ್ಲಿ ಬರಬೇಕಾಗಿದೆ. ಅದರಿಂದ ಈ ಒಂದು ಚಿಕ್ಕ ಸಣ್ಣ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಮಕ್ಕಳಿಗೆ ವ್ಯವಹಾರ ಜ್ಞಾನ, ಆದಾಯ, ಲಾಸು ಎಂಬ ಒಂದು ಎರಡು ಒಂದು ಅಕ್ಷರದಿಂದ ಈ ಪ್ರಾರಂಭವಾದ ಒಂದು ಉದ್ಯಮ ಅಂದರೆ ವ್ಯವಹಾರ ಜ್ಞಾನನ ಮಕ್ಕಳುಗಳು ತಮ್ಮ ತಮ್ಮ ಅರಿವಿನಿಂದ ಈ ಒಂದು ವ್ಯವಹಾರಿಕವಾಗಿ ಸಂತೆಯ
ಮಕ್ಕಳ ಸಂತೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ವ್ಯವಹಾರಕ್ಕೆ ಈ ಚಿಕ್ಕಂದಿನಿಂದಲೇ ಮಕ್ಕಳು ಎಲ್ಲಾ ರೀತಿಯ ವ್ಯವಹಾರವನ್ನು ಕಲ್ತ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಮಕ್ಕಳ ಸಂತೆಯನ್ನ ಇವತ್ತು ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡಿದೀವಿ. ಎಲ್ಲ ಮಕ್ಕಳು ಮುಂದಕ್ಕೆ ನಮ್ಮ ದೇಶ ಮುಂದೆ ಬರ್ಬೇಕು ಅಂದ್ರೆ ಆರ್ಥಿಕವಾಗಿ ಅವರು ಚೆನ್ನಾಗಿರ್ಬೇಕು, ಒಂದು ಒಂದು ಲೆಕ್ಕಾಚಾರ ಬರ್ಬೇಕು ಎಲ್ಲಾ ವಿಷಯದಲ್ಲೂ. ಹಾಗಾಗಿ ಶಿಕ್ಷಣ ಜೊತೆಗೆ ಎಲ್ಲ ಲೆಕ್ಕಾಚಾರಗಳು, ವ್ಯವಹಾರಗಳು ಮುಂದೊಂದ್ ದಿವಸ ಇದು ಕಂಪನಿ ಲೆವೆಲ್ಗೆ ಹೋಗ್ಬೇಕು ಅಂದ್ರೆ ಲೆಕ್ಕಾಚಾರ ಇರ್ಬೇಕು. ಹಾಗಾಗಿ ನಮ್ಗೆ ಮಕ್ಕಳಿಗೆ ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡ್ತಾ ಇದೀವಿ. ನಮ್ಮ ಶಿಕ್ಷಣ ಸಂಸ್ಥೆ ಪ್ರತಿಯೊಂದು ಹಂತ ಹಂತದಲ್ಲಿ ಏನೇನು ಪಠ್ಯದ ಜೊತೆ ಜೊತೆಗೇನೆ ಪಠ್ಯೇತರ ಚಟುವಟಿಕೆಗಳನ್ನು ಪ್ರತಿ ತಿಂಗಳು ಒಂದು ಒಂದು ಕಾರ್ಯಕ್ರಮ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಮಕ್ಕಳಿಗೆ ಒಳ್ಳೆ ವ್ಯಾವಹಾರಿಕ ಜ್ಞಾನ ಬರ್ಲಿ ಅಂತ ನಾನು ಆಶಿಸ್ತಾ.
ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು 85ನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ 13/2/2025ನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ 86ನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ 7/2/2025ರಿಂದ 13/2/2025ರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು.
ಜಾತ್ರೆ ನಡೆಯುವ 7 ದಿನಗಳು ಪ್ರತಿದಿನ ಸಂಜೆ 6 ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ಧನಗಡ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್. ಮೂಡಬಿದಿರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ನಡೆಯಲಿರುವ ಆಳ್ವಾಸ್ ನುಡಿಸಿರಿ ವಿಕಾಸ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಫೆಬ್ರವರಿ 11ರಂದು ಆಯೋಜಿಸಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಶನಿವಾರದಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಫೆಬ್ರವರಿ 11ರ ಮಂಗಳವಾರದಂದು ಪಟ್ಟಣದ ನವೋದಯ ವಿದ್ಯಾಸಂಘದ ಆವರಣದಲ್ಲಿ ಆಳ್ವಾಸ್ ನುಡಿಸಿರಿ ವಿರಾಸತ್ ಕಾರ್ಯಕ್ರಮ ನಡೆಯಲಿದೆ. ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಮೋಹನ್ ಆಳ್ವಾರವರು ಶಿಕ್ಷಣದ ಜೊತೆಗೆ ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಮತ್ತು ಕಲೆಯ ವೈಭವವನ್ನು ವಿದ್ಯಾರ್ಥಿಗಳ ಮೂಲಕ ಅನಾವರಣಗೊಳಿಸುವ ಕೆಲಸ ಮಾಡುತ್ತಿದ್ದಾರೆ. ದೇಸಿ ಸೊಗಡಿನ ಕಲೆಯನ್ನ ಉಳಿಸುವ ಕೆಲಸವನ್ನ ಹಲವಾರು ವರ್ಷಗಳಿಂದ ನಿರ್ವಹಿಸುತ್ತಿದ್ದಾರೆ. ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದಲ್ಲಿ 350 ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು. ಅಂದು ಸಂಜೆ 5:45ಕ್ಕೆ ಕಾರ್ಯಕ್ರಮ ಆರಂಭವಾಗಲಿದೆ. ನಿಗದಿತ ಸಮಯಕ್ಕೆ ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭವಾಗುವುದರಿಂದ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು, ಸಾರ್ವಜನಿಕರು ಸಕಾಲಕ್ಕೆ ಆಗಮಿಸಬೇಕು. ಈಗಾಗಲೇ ಚನ್ನರಾಯಪಟ್ಟಣದಲ್ಲಿ 2 ಸಲ ಆಳ್ವಾಸ್ ನುಡಿಸಿರಿ ವಿರಾಸತ್ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಿದ್ದಾರೆ. ಈಗ ಮೂರನೆಯ ಸಲ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ ಎಂದರು. ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣ ಮತ್ತು ನವೋದಯ ಕಾಲೇಜು ಪಕ್ಕದಲ್ಲಿ ವಾಹನಗಳ ನಿಲುಗಡೆಗೆ ಅವಕಾಶವನ್ನು ಕಲ್ಪಿಸಲಾಗುವುದು ಎಂದ ಅವರು, ಸಾಂಸ್ಕೃತಿಕ ವೈಭವದಲ್ಲಿ ಶಾಸ್ತ್ರೀಯ ನೃತ್ಯ, ಆಂಧ್ರದ ಜಾನಪದ ಬಂಜಾರ, ಬಡಗುತಿಟ್ಟು ಯಕ್ಷಗಾನ, ಮಣಿಪುರಿ ಸ್ಟ್ರಿಕ್ಟ್ ಡ್ಯಾನ್ಸ್, ಶಾಸ್ತ್ರೀಯ ನೃತ್ಯ, ಗುಜರಾತಿನ ಗಾರ್ಬಾ ಮತ್ತು ದಾಂಡಿ ನೃತ್ಯ, ಮಲ್ಲಕಂಬ ಮತ್ತು ರೋಪ್ ಕಸರತ್ತು, ಡೊಳ್ಳು ಕುಣಿತ, ಕಥಕ್ ನೃತ್ಯ, ಶ್ರೀಲಂಕಾದ ಕ್ಯಾಂಡಿಯನ್ ನೃತ್ಯ, ಪುರಲಿಯಾ ಸೇರಿ ಒಟ್ಟು 12 ನೃತ್ಯ ಪ್ರಕಾರಗಳ ಪ್ರದರ್ಶನ ಇದೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮದ ಗೌರವಾಧ್ಯಕ್ಷರಾದ ಸಿಎನ್ ವೆಂಕಟೇಶ್, ಘಟಕದ ಅಧ್ಯಕ್ಷರಾದ ಎಂಆರ್ ಅನಿಲ್ ಕುಮಾರ್, ಸಂಚಾಲಕರಾದ ಎಚ್ಎನ್ ಲೋಕೇಶ್, ಸಂಘಟನಾ ಕಾರ್ಯದರ್ಶಿ ಸಿವೈ ಸತ್ಯನಾರಾಯಣ್, ವೇದಿಕೆಯ ಹೊಣೆಯನ್ನ ನಿರ್ವಹಿಸುವ ಮೋಹನ್ ಭಾಗವಹಿಸಿದ್ದರು.
ಆಳ್ವಾಸ್ ಸಿರಿ ವಿರಾಸತ್ ಕಾರ್ಯಕ್ರಮ ಇದು ಪ್ರತಿಷ್ಠಿತ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾಪನದ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಸಾಂಸ್ಕೃತಿಕ ವೈಭವ ಚನ್ನರಾಯಪಟ್ಟಣ ಘಟಕ. ಈಗಾಗಲೇ ಪೂರ್ವಭಾವಿಯಾಗಿ ಹಾಸನದಲ್ಲಿ ಈಗಾಗಲೇ ಒಂದು ಮೀಟಿಂಗ್ ಕೂಡ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಅನಿಲ್ ಅವರು, ಲೋಕೇಶ್ ಅವರು, ಸತ್ಯನಾರಾಯಣ, ವೆಂಕಟೇಶು ಇವರೆಲ್ಲರೂ ಕೂಡ ಹೋಗಿ ನಮ್ಮ ಸೂಚನೆ ಮೇರೆಗೆ ಅವಕಾಶವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸನ್ಮಾನ್ಯ ಮೋಹನ್ ಆಳ್ವ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾಪನ ಸುಮಾರು 30-32 ಸಾವಿರ ವಿದ್ಯಾರ್ಥಿಗಳು ಬಹುಶಃ ಗಣರಾಜ್ಯೋತ್ಸವ ದಿವಸವೂ ಕೂಡ ಏಕಕಾಲದಲ್ಲಿ ಒಂದೇ ಮೈದಾನದಲ್ಲಿ ಒಂದು ಗೌರವವನ್ನು ಸಲ್ಲಿಸಿರುವಂಥದ್ದು ನಿಜವಾಗ್ಲೂ ಕೂಡ ಒಂದು ದೊಡ್ಡ ಈ ದೇಶದ ಒಂದು ಗೌರವ ಅಂತ ನಾವು ಭಾವಿಸಿದ್ದೇವೆ. ಈ ಹಿಂದೆ 2 ಬಾರಿ ಆಳ್ವಾಸ್ ನುಡಿಸಿರಿ ವಿರಾಸತ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ನೆರವೇರಿಸಿದ್ದೇವೆ. ಮಧ್ಯದಲ್ಲಿ ಕೊರೋನಾ ಇಂಥ ಒಂದು ಸನ್ನಿವೇಶಗಳು ಬಂದಂಥ ಸಂದರ್ಭದಲ್ಲಿ ಇದು ಪೋಸ್ಟ್ಪೋನ್ ಆಗ್ತಾ ಬಂದಿದೆ. ಇದೇ ತಿಂಗಳು 11ನೇ ತಾರೀಕು ಸಂಜೆ 5:30 ನವೋದಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ದೊರೀತಾ ಇದೆ. ಆ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮ ಕೇವಲ 45 ನಿಮಿಷಗಳು ಮಾತ್ರ ಇರ್ತದೆ. ಈ ಸಂದರ್ಭದಲ್ಲಿ ಈ ನಾಡಿನ ಕಲೆ ಸಾಹಿತ್ಯದ ಒಂದು ಮೆರಗನ್ನು ಹೆಚ್ಚು ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವಂಥ ದೇಶ. ಸುಮಾರು 12 ಉತ್ತಮ ಗುಣಮಟ್ಟದ ಕಾರ್ಯಕ್ರಮಗಳು ಅಲ್ಲಿ ಆ ಒಂದು ವೇದಿಕೆ ಮೂಲಕ ಮೂಡಿ ಬರ್ತವೆ. ಒಂದು ಶಾಸ್ತ್ರೀಯ ನೃತ್ಯ ಬೋ ಶಂಭೋ, ಆಂಧ್ರದ ಜನಪದ ಬಂಜಾರ ನೃತ್ಯ, ಬಡಗತಿಟ್ಟು ಯಕ್ಷಗಾನ ಶ್ರೀರಾಮ ಪಟ್ಟಾಭಿಷೇಕ, ಮಣಿಪುರಿ ಸ್ಟಿಕ್ ಡ್ಯಾನ್ಸ್, ಶಾಸ್ತ್ರೀಯ ನೃತ್ಯ ನವದುರ್ಗೆಯರು, ಗುಜರಾತಿನ ಗಾರ್ಬಾ ಮತ್ತು ದಾಂಡಿಯಾ, ಮಲ್ಲಕಂಬ ಮತ್ತು ರೋಪ್ ಕಸರತ್ತು, ಡೊಳ್ಳು ಕುಣಿತ, ಸೃಜನಾತ್ಮಕ ನೃತ್ಯ.
ಬಹುಶಃ ನಮ್ಮ ತಾಲೂಕು ರಾಜ್ಯದಲ್ಲೇ ಪ್ರತಿಷ್ಠಿತ ಸಂಸ್ಥೆಯಾದಂಥ ಆಳ್ವಾಸ್ ಸಂಸ್ಥೆ ಮುಖ್ಯಸ್ಥರು ಮೋಹನ್ ಆಳ್ವ ಸರ್ ಅವರು ಸಂಪ್ರದಾಯದಂತೆ ಬಹುಶಃ ಇದು ಮೂರನೇ ವರ್ಷದಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದು ಈ ನುಡಿಸಿರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನ ಹಿರಿಯ ಸಾಹಿತಿಗಳು, ಕಲಾವಿದರು ಮತ್ತು ಕಲಾ ಪೋಷಕರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅತ್ಯಂತ ಶಿಸ್ತುಬದ್ಧವಾಗಿ ಯಶಸ್ವಿ ನಡೀತದೆ. ಎಲ್ಲರೂ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಚಂದ್ರಮೌಳೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ 2.5 ಲಕ್ಷ ರೂಪಾಯಿ ಅನುದಾನ ನೀಡಲಾಗಿದೆ ಎಂದು ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ ತಿಳಿಸಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರವಣಬೆಳಗೊಳ ಯೋಜನಾ ಕಚೇರಿ ವತಿಯಿಂದ ಗ್ರಾಮದ ಚಂದ್ರಮೌಳೇಶ್ವರ ದೇವಾಲಯಕ್ಕೆ 2.5 ಲಕ್ಷ ರುಗಳ ಅನುದಾನದ ಡಿಡಿಯನ್ನು ದೇವಾಲಯ ಸಮಿತಿ ಸದಸ್ಯರಿಗೆ ಹಸ್ತಾಂತರಿಸಿ ಮಾತನಾಡಿದ ಅವರು, ಪೂಜ್ಯ ವೀರೇಂದ್ರ ಹೆಗ್ಡೆಯವರು ರಾಜ್ಯದ ಅನೇಕ ದೇವಾಲಯಗಳಿಗೆ ಪ್ರತಿ ಸೋಮವಾರ ಸುಮಾರು 5 ಕೋಟಿಯಷ್ಟು ಹಣವನ್ನು ನೀಡುತ್ತಾ ಬಂದಿದ್ದಾರೆ. ಕಳೆದ 15 ದಿನಗಳಿಂದಷ್ಟೇ ದೇವಾಲಯ ಸಮಿತಿ ಸದಸ್ಯರು ಧರ್ಮಸ್ಥಳಕ್ಕೆ ಹೋಗಿ ಪೂಜ್ಯ ವೀರೇಂದ್ರ ಹೆಗ್ಡೆಯವರಿಗೆ ದೇವಾಲಯದ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡುವಂತೆ ಮನವಿ ಮಾಡಿ ಬಂದಿದ್ದರು. ಅವರ ಮನವಿಗೆ ಸ್ಪಂದಿಸಿದ ವೀರೇಂದ್ರ ಹೆಗ್ಡೆಯವರು ಸುಮಾರು 2.5 ಲಕ್ಷ ರುಗಳ ಹಣವನ್ನು ನೀಡಿದ್ದಾರೆ ಎಂದರು. ರಾಜ್ಯದ ಅನೇಕ ಕೆರೆಗಳಲ್ಲಿ ಹೂಳು ತೆಗೆಯುವಂತಹ ಮೂಲಕ ಪುನಶ್ಚೇತನದ ಕೆಲಸವನ್ನ ಯೋಜನೆಯ ವತಿಯಿಂದ ಮಾಡಲಾಗುತ್ತಿದೆ. ಇದರ ಜೊತೆಗೆ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಗುತ್ತಿಗೆ ಆಧಾರದಲ್ಲಿ ಶಿಕ್ಷಕರ ನೇಮಕ, ಆಟದ ಮೈದಾನ, ಶೌಚಾಲಯ ನಿರ್ಮಾಣ ಹಾಗೂ ಕಾಂಪೌಂಡ್ ನಿರ್ಮಾಣಕ್ಕೂ ಯೋಜನೆ ವತಿಯಿಂದ ಹಣ ನೀಡಲಾಗುತ್ತಿದೆ. ದೇವಾಲಯ ಸಮಿತಿ ಸದಸ್ಯರ ಮನವಿಯಂತೆ ಮುಂಬರುವ ದಿನಗಳಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ವೀರೇಂದ್ರ ಹೆಗ್ಡೆಯವರ ಮಾರ್ಗದರ್ಶನದಲ್ಲಿ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು.
ಅಂತಾದರೆ ಅವರ ಕುಟುಂಬ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಚಿಂತನೆಯೊಂದಿಗೆ, ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನುವಂಥ ಚಿಂತನೆಯೊಂದಿಗೆ ಈ ಯೋಜನೆ ರೂಪಿಸಿದ್ದಾರೆ. ಸಾಲ ಕೊಡೋದು ಒಂದು ಭಾಗ, ಸುಮಾರು 100% ಯೋಜನೆಯಲ್ಲಿ ಕಾರ್ಯಕ್ರಮಗಳಿರ್ತವೆ. 99% ಇತರ ಜನಪರವಾದಂಥ ಕಾರ್ಯಕ್ರಮಗಳು, ಊರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ವೃದ್ಧಿಗಾಗಿ ಯೋಜನೆಯನ್ನು ಪೂಜ್ಯರು ಪ್ರಾರಂಭ ಮಾಡಿದ್ದಾರೆ. ನಮ್ಮೂರ ನಮ್ಮ ಕೆರೆ ಅನ್ನುವಂಥ ರೀತಿಯಲ್ಲಿ ಪೂರ್ವಜರು ಹಾಕಿದಂಥ ಎಷ್ಟೋ ಕೆರೆಗಳಿದೆ. ಅಂತಹ ಕೆರೆಗಳು ಇವತ್ತು ಶಿಥಿಲಾವಸ್ಥೆಗೊಂಡು ಆಟದ ಮೈದಾನ ಆಗಿದೆ. ಎಷ್ಟೋ ಕೆರೆಗಳು ಇವತ್ತು ಒತ್ತುವರಿಯಿಂದಾಗಿ ಎಲ್ಲ ಜಾಗವನ್ನು ಬೇರೆ ಬೇರೆ ಒತ್ತುವರಿಯಾಗಿದೆ. ಆದರೂ ಸಹ ಹಿರಿಯರು ಹಾಕಿದಂಥ ಕೆರೆಗಳು ಇವತ್ತು ಉಳಿದ್ರೆ ಅಂತರ್ಜಲ ಮಟ್ಟ ಉಳಿತದೆ. ಮನುಷ್ಯ ಬದುಕಬೇಕಾದ್ರೆ ಗಾಳಿ, ನೀರು, ಆಹಾರ ಇದು ಮೂರು ಅತಿ ಪ್ರಾಮುಖ್ಯ. ಒಂದು ಇಲ್ಲ ಅಂತಂದ್ರೆ ಮನುಷ್ಯನಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರಕೃತಿ ಕೊಡುವಂಥದ್ದನ್ನು ನಾವು ಉಳಿಸಿ ಬೆಳೆಸಬೇಕು. ನಮ್ಮೂರ ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಹೂಳೆತ್ತುವಂಥ ಕಾರ್ಯಕ್ರಮವನ್ನು ಸುಮಾರು ಈ ವರ್ಷ 700 ಕೆರೆಗಳ ಹೂಳೆತ್ತಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ 700 ಕೆರೆಗಳ ಹೂಳೆತ್ತದ ಕೆಲಸವನ್ನ ಮಾಡಿದೆ. ಹಾಗೆ ಶುದ್ಧವಾದಂಥ ನೀರನ್ನು ಕುಡಿಬೇಕಾದ್ರೆ ಕ್ಲೋರೈಡ್ ಯುಕ್ತವಾದಂಥ ನೀರನ್ನು ನಾವು ಕುಡಿಬೇಕು. ಇವತ್ತು ಚನ್ನರಾಯಪಟ್ಟಣ ಒಂದು ತಾಲೂಕಲ್ಲಿ 22 ಘಟಕಗಳನ್ನು, ಶುದ್ಧ ಗಂಗಾ ಘಟಕಗಳನ್ನು 22 ಘಟಕಗಳನ್ನು ಇವತ್ತು ಸ್ಥಾಪನೆ ಮಾಡಿದ್ದೇವೆ. ಕೇವಲ 3 ರೂಪಾಯಿಗೆ 20 ಲೀಟರ್ ಒಳ್ಳೆಯ ಕ್ವಾಲಿಟಿ ಇರುವಂಥ ನೀರನ್ನು ಜನರು ಅದನ್ನು ಪ್ರಯೋಜನ ಪಡ್ಕೊಳ್ಬೇಕು, ಅದರ ಉಪಯೋಗ ಮಾಡಬೇಕು ಅಂತೇಳಿ ಯೋಜನೆ ಹಾಕಿದೆ. ಅದರೊಟ್ಟಿಗೆ ಇವತ್ತು ನಿರ್ಗತಿಕ ಕುಟುಂಬಗಳು, ಬಹಳಷ್ಟು ಜನ ನಿರ್ಗತಿಕ ಕುಟುಂಬ ಇದೆ ಕರ್ನಾಟಕದಲ್ಲೇ. ಸುಮಾರು 21,000 ಮಂದಿಗೆ.
ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಶ್ರೀ ಚಂದ್ರಮೌಳೇಶ್ವರ ದೇವಾಲಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಅನೇಕ ವರ್ಷಗಳ ಕಾಲ ಈ ದೇವಸ್ಥಾನ ಆವರಣದಲ್ಲಿ ಭಾರೀ ದನಗಳ ಜಾತ್ರೆ ನಡೆಯುತ್ತಿತ್ತು. ಇಂದಿನ ಆಧುನಿಕ ಯುಗದಲ್ಲಿ ದನಗಳ ಜಾತ್ರೆ ನಡೆಯುತ್ತಿಲ್ಲ. ಈ ಬಗ್ಗೆ ಈ ಭಾಗದ ಜನರು ದೇವಾಲಯದ ಉದ್ಘಾಟನೆ ನಂತರ ಹೆಚ್ಚಿನ ಮಹತ್ವ ನೀಡಿ ಜಾತ್ರೆಯನ್ನ ಪುನಃ ನಡೆಸಬೇಕು. ಆಗ ಮಾತ್ರ ಈ ದೇವಾಲಯ ಹೆಚ್ಚು ಜನಪ್ರಿಯತೆ ಹೊಂದಲು ಸಾಧ್ಯವಾಗುತ್ತದೆ. ವೀರೇಂದ್ರ ಹೆಗ್ಡೆಯವರು ನಮ್ಮ ಹಾಗೂ ಸಮಿತಿಯ ಸದಸ್ಯರ ಮನವಿಗೆ ಸ್ಪಂದಿಸಿ 2.5 ಲಕ್ಷ ರೂನ ಅನುದಾನವನ್ನು ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಭಾಗದ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಹೆಚ್ಚಿನ ಸಹಕಾರ ನೀಡಲಿ ಎಂದರು.
ಏನು ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕ್ಷೇತ್ರದ ವತಿಯಿಂದ 2.5 ಲಕ್ಷ ರೂಪಾಯಿಗಳನ್ನು ಸಹಾಯಧನವಾಗಿ ನೀಡಿದಾರೋ ಆ ಕ್ಷೇತ್ರಕ್ಕೆ ಮತ್ತು ಕ್ಷೇತ್ರದ ಅಧಿಪತಿಗೆ, ಕ್ಷೇತ್ರದ ಒಡೆಯರಿಗೆ ಗ್ರಾಮದ ಪರವಾಗಿ ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಮೊದಲನೇದಾಗಿ ಆ ಒಂದು ಚೆಕ್ ವಿತರಣೆಗೋಸ್ಕರ ಆಗಮಿಸಿರ್ತಕ್ಕಂಥ ಶ್ರೀಯುತ ಕೇಶವ ದೇವಾಂಗ, ಕೇಶವ ದೇವಾಂಗರವರೇ ಮತ್ತು ಸುಧಾಷ್ ಅವರೇ, ಎಲ್ಲ ಸಮಿತಿಯ ಸದಸ್ಯರೇ, ಈ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಮಿತಿಯ ಅಧ್ಯಕ್ಷರೇ, ಗೌರವಾಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರೇ, ಇವತ್ತ ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗ್ತದೆ.
ಕೇಶವ ದೇವಾಂಗ ಸದಾಶಿವ.
ಯಾಕೆ ಅಂತಂದರೆ ನಾವು ಕೂಡ 10 ದಿವಸ ಪ್ರಯಾಣದಲ್ಲಿದ್ದು ಕುಂಭಮೇಳ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಇವತ್ತಾನೆ ಬಂದ ತಕ್ಷಣ ಒಂದು ಹೊಸ ಕಾಯಕವನ್ನು ಮಾಡಿದಂಥದ್ದು ಇವತ್ತ ಈ ಚಂದ್ರಮೌಳೇಶ್ವರ ಸ್ವಾಮಿಗೆ ಧರ್ಮಸ್ಥಳದಿಂದ ಬಂದಂಥ ಒಂದು ಚೆಕ್ ವಿತರಣಾ ಕಾರ್ಯ ಮಾಡಿದ್ದು ನಿಜವಾಗ್ಲೂ ಕೂಡ 10 ದಿನಗಳ ಕಾಲ ಮಾಡಿದಂಥ ಯಾತ್ರೆ ಇವತ್ತಿಗೆ ಸಾರ್ಥಕ ಆಯಿತು ಅಂತ ನಾವಾದರೂ ಕೂಡ. ಯಾಕೆ ಅಂತಂದರೆ ಸುಮಾರು ಒಂದು 6-7 ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿ ಇವತ್ತ ಬಂದಾಗ ನಾವು ಕಾಶಿಯಲ್ಲಿದ್ದಾಗಲೇ ನಮ್ಮ ರಾಜೇಂದ್ರ ಅವರು.
ಗ್ರಾಮ ಪಂಚಾಯಿತಿ ಸದಸ್ಯ ಎನ್ಎಸ್ ಮಂಜುನಾಥ್, ಶ್ರವಣಬೆಳಗೊಳ ಯೋಜನಾಧಿಕಾರಿ ಸದಾಶಿವ್ ಕುಲಾಲ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಜಬೀನ್ ತಾಜ್, ಸಾದಿಕ್ ಪಾಷಾ, ಶ್ರೀ ಚಂದ್ರಮೌಳೇಶ್ವರ ದೇವಾಲಯ ಸಮಿತಿ ಅಧ್ಯಕ್ಷ ರಂಜಿತ್, ಉಪಾಧ್ಯಕ್ಷ ದೇವರಾಜ್, ಖಜಾಂಚಿ ರಂಗಸ್ವಾಮಿ, ಕಾರ್ಯದರ್ಶಿ ಗಂಗಾಧರ್, ಟ್ರಸ್ಟಿಗಳಾದ ವಿನಯ್ ಕುಮಾರ್, ಜಿತೇಂದ್ರ, ಚಿರಂಜೀವಿ, ವಿನಯ್ ದೀಪು, ಉಮೇಶ್, ಮನೋಜ್, ರಕ್ಷಿತ್, ಮುಖಂಡರಾದ ಗಂಗಣ್ಣ, ಹೂವಿನಹಳ್ಳಿ ಬಾಬು, ಯೋಜನೆಯ ನುಗ್ಗೇಹಳ್ಳಿ ವಲಯದ ಮೇಲ್ವಿಚಾರಕಿ ಲತಾ, ಸೇವಾ ಪ್ರತಿನಿಧಿ ಭಾರತಿ, ಜಿಎನ್ ಕೊಪ್ಪಲು ಹಾಗೂ ನುಗ್ಗೇಹಳ್ಳಿ ಗ್ರಾಮಸ್ಥರು, ಸಮಿತಿಯ ಎಲ್ಲ ಸದಸ್ಯರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕು ಆಡಳಿತದಿಂದ ಜ್ಞಾನಜ್ಯೋತಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಣೆ. ಸರ್ವರಿಗೂ ಆಧ್ಯಾತ್ಮಿಕ ಉನ್ನತಿ ಮಾರ್ಗ ತೋರಿದ ಮಹಾನ್ ಶರಣರು ಮಾಚಿದೇವರು ಎಂದ ಶಾಸಕ ಬಾಲಕೃಷ್ಣರವರು. ಸಮಾಜದ ಸಮುದಾಯ ಭವನ ಉನ್ನತೀಕರಣಕ್ಕೆ 5 ಲಕ್ಷ ರು ಅನುದಾನವೆಂದ ಅವರು. ಕಲಿಕೆಯ ಹಂತದಲ್ಲಿ ಮಕ್ಕಳಿಗೆ ವ್ಯವಹಾರ ಜ್ಞಾನ ಹೆಚ್ಚಿಸುವ ಸಲುವಾಗಿ ತಾಲೂಕಿನ ಉತ್ತೇನಹಳ್ಳಿ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಮಕ್ಕಳ ಸಂತೆ. ಸಂಭ್ರಮದಿಂದ ವಿವಿಧ ಬಗೆಯ ಹಣ್ಣು, ತರಕಾರಿ, ತಿನಿಸುಗಳನ್ನು ಮಾರಿ ಸಂಭ್ರಮಿಸಿದ ವಿದ್ಯಾರ್ಥಿಗಳು. ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಮತ್ತು ಕಲೆಯ ವೈಭವವನ್ನು ವಿದ್ಯಾರ್ಥಿಗಳ ಮೂಲಕ ಅನಾವರಣಗೊಳಿಸುವ ಆಳ್ವಾಸ್ ನುಡಿಸಿರಿ ವಿರಾಸತ್ ಸಾಂಸ್ಕೃತಿಕ ವೈಭವ ಫೆಬ್ರವರಿ 11ರಂದು ಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಜನತೆ ಆಗಮಿಸಿ ಯಶಸ್ಸಿಗೆ ಮುಂದಾಗಿ ಎಂದ ಬಾಲಕೃಷ್ಣರವರು. ತಾಲೂಕಿನ ನುಗ್ಗೇಹಳ್ಳಿ ಚಂದ್ರಮೌಳೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2.5 ಲಕ್ಷ ರುಗಳ ಸಹಾಯಧನ ದೇವಸ್ಥಾನ ಸಮಿತಿಗೆ ಹಣದ ಡಿಡಿ ಹಸ್ತಾಂತರಿಸಿದ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು. ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು 85ನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ 13/2/2025ನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ 86ನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ 7/2/2025ರಿಂದ 13/2/2025ರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ 7 ದಿನಗಳು ಪ್ರತಿದಿನ ಸಂಜೆ 6 ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್.